ಭಾರತದ ಆರ್ಥಿಕತೆಗೆ ಸಂಬಂಧಪಟ್ಟ ಹಾಗೆ ಹೇಳಲಾಗುವಂಥ ಅದ್ಭುತ ಅನ್ನುವಂಥ ಪ್ರಚಾರ ಸಾಲದ ಭ್ರಮೆಯ ಮೇಲೆ ನಿಂತ್ಕೊಂಡಿದೆಯಾ? 16 ಲಕ್ಷ ಕೋಟಿಗೂ ಹೆಚ್ಚಿನ ಕಾರ್ಪೊರೇಟ್ ಸಾಲಗಳ ರೈಟ್ ಆಫ್ ಅನ್ನ ನಮ್ಮ ಆರ್ಥಿಕತೆ ಹೇಗೆ ತಡೆದುಕೊಳ್ಳುತ್ತೆ? ಹೆಚ್ಚಿನ ಮೌಲ್ಯದ ಹಣ ವರ್ಗಾವಣೆ ಪ್ರಕರಣಗಳಿಗೆ ಶಿಕ್ಷೆಯ ಪ್ರಮಾಣವು ಒಂದು ದಶಕದಲ್ಲಿ ಬರೀ 120 ವ್ಯಕ್ತಿಗಳಿಗೆ ಅಂತ ಹೇಳುವಾಗ ಹೊಣೆಗಾರಿಕೆ ಸಾಮಾನ್ಯ ಜನರಿಗೆ ಮಾತ್ರನೇ ಅನ್ವಯಿಸುತ್ತಾ? ಹಣಕಾಸು ಸಚಿವರು ಉಲ್ಲೇಖ ಮಾಡಿದಂಥ ವಸೂಲಾತಿ ಅಂಕಿಅಂಶಗಳು ಮತ್ತೆ ಅಧಿಕೃತ ಬ್ಯಾಂಕ್ ದಾಖಲೆಗಳ ನಡುವಿನ ವ್ಯತ್ಯಾಸ 4,000 ಕೋಟಿ ಇರೋದ್ರ ಬಗ್ಗೆ ತನಿಖೆ ನಡೆಸಬೇಕು ಅಂತ ವಿಜಯ್ ಮಲ್ಯ ಥರದವರೇ ಹೇಳ್ತಾ ಇರುವಾಗ ಇದೇನನ್ನ ಸೂಚಿಸುತ್ತೆ? ಹಣಕಾಸು ಸಂಸ್ಥೆಗಳು ಸಂಸತ್ತನ್ನ ದಾರಿ ತಪ್ಪಿಸ್ತಾ ಇವೆಯಾ? ಭಾರತದ ಸಾಲ ನಿರ್ವಹಣೆಯ ವಿಶ್ವಾಸಾರ್ಹತೆ ಯಾವ ಮಟ್ಟದ್ದಾಗಿದೆ? ಬಿಕ್ಕಟ್ಟಿನಿಂದ ನಿಜವಾಗಿಯೂ ಯಾರು ಲಾಭ ಪಡಿತಾ ಇದ್ದಾರೆ? ಇಲ್ಲಿ ಲಕ್ಷಾಂತರ ಸಣ್ಣ ಮತ್ತೆ ಮಧ್ಯಮ ಕಂಪನಿಗಳು ಮುಚ್ಚಲ್ಪಟ್ಟು ಪ್ರಮುಖ ವಲಯಗಳಲ್ಲಿ ಭಾರಿ ಬಂಡವಾಳ ನಷ್ಟವಾಗ್ತಾ ಇದೆ ಅನ್ನೋದಾದ್ರೆ ಈ ವ್ಯವಸ್ಥಿತ ವೈಫಲ್ಯ ಕೆಲವು ಪ್ರಬಲ ಕಾರ್ಪೊರೇಟ್ ಗುಂಪುಗಳನ್ನ ಸಾಕೋದೇ ಆಗಿದೆಯಾ? ನಮ್ಮ ಆರ್ಥಿಕತೆ ಕುರಿತ ಈ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನೀವು ಈ ವಿಡಿಯೋವನ್ನ ನೋಡ್ತಾ ಇದ್ರೆ ಈಗಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ ಬೆಂಬಲಿಸಿ. ಇಂತಹ ಪ್ರಶ್ನೆಗಳನ್ನ ಕೇಳುವ ನಿಮ್ಮ Vartha Bharati ಗೆ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ ಕೂಡ ದೊಡ್ಡ ಶಕ್ತಿಯನ್ನ ಕೊಡ್ತಾರೆ. ಈ ವಿಡಿಯೋವನ್ನ ಮಿಸ್ ಮಾಡದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ ಸತ್ಯವನ್ನ ಎಲ್ಲೆಡೆಗೂ ತಲುಪಿಸಿ. ಈಗ ನಾವು ವಿಷಯಕ್ಕೆ ಬರೋಣ. ಮೋದಿ ಸರ್ಕಾರ ವಿವಿಧ ಬ್ಯಾಂಕ್ಗಳಿಂದ ದೊಡ್ಡ ಉದ್ಯಮಿಗಳು ಮತ್ತೆ ಕಾರ್ಪೊರೇಟ್ ಸಂಸ್ಥೆಗಳಿಗೆ ಸಾಲವಾಗಿ ಕೊಡಿಸಿದಂತಹ 35 ಲಕ್ಷ ಕೋಟಿ ನಿಜವಾಗಿಯೂ ಎಲ್ಲಿ ಹೋಯ್ತು ಅನ್ನೋದು ಬಗೆಹರಿಯದ ಪ್ರಶ್ನೆಯಾಗಿಯೂ ಉಳ್ಕೊಂಡಿದೆ. ಸಾಲ ಪಡೆದಂತಹ ದೊಡ್ಡ ಜನರು ಹಣವನ್ನು ಹಿಂದಿರುಗಿಸ್ಲೇ ಇಲ್ಲ. ಕೆಲವರು ತಮ್ಮ ಕಂಪನಿಗಳನ್ನೇ ಮುಚ್ಕೊಂಡು ಹೋದ್ರು, ಕೆಲವರು ದಿವಾಳಿತನವನ್ನ ಘೋಷಿಸಿದ್ರು, ಮತ್ತೆ ಕೆಲವರು ದೇಶದಿಂದಾನೇ ಪರಾರಿ ಆಗ್ಬಿಟ್ರು, ಕೆಲವರಂತೂ ತಮ್ಮ ಕಂಪನಿಗಳನ್ನ ಇತರ ದೊಡ್ಡ ಕಂಪನಿಗಳ ಜೊತೆಗೆ ವಿಲೀನ ಮಾಡಿಬಿಟ್ರು. ಆದ್ರೆ ದೇಶದ ಬ್ಯಾಂಕ್ಗಳಿಂದ ಹೋದಂತ ಇಷ್ಟು ದೊಡ್ಡ ಮೊತ್ತದ ಹಣದ ಕಥೆ ಪ್ರಶ್ನೆಯಾಗಿನೇ ಉಳ್ಕೊಂಡಿದೆ. ಬ್ಯಾಂಕ್ಗಳಿಂದ ಹಣವನ್ನ ಪಡೆದು ಪರಾರಿಯಾಗಿರೋರು ಈಗ ಸರ್ಕಾರವನ್ನೇ ದೂಷಿಸ್ತಾ ಇದ್ದಾರೆ. ಪ್ರಕರಣ ನ್ಯಾಯಾಲಯಕ್ಕೆ ಹೋದಾಗ ನ್ಯಾಯಾಲಯ ಮೊದಲು ದೇಶಕ್ಕೆ ಹಿಂದಿರುಗುವಂತೆ ಅದಾದ ನಂತರ ವಿಷಯವನ್ನ ಪರಿಗಣಿಸೋದಾಗಿ ಹೇಳ್ತು. ಪ್ರಶ್ನೆ ಬಗೆಹರಿದೇನೆ ಉಳ್ಕೊಳ್ತು. ಈ ದೇಶದಲ್ಲಿ ಉದ್ಯೋಗ, ಉದ್ಯಮ, ಉತ್ಪಾದನಾ ವಲಯ ಎಲ್ಲವೂ ಕೂಡ ಸಂಕಷ್ಟದಲ್ಲಿವೆ. ಈಗ ಕಳೆದ 5 ವರ್ಷಗಳಲ್ಲಿ ಈ ದೇಶದಲ್ಲಿ ಸುಮಾರು 2,42,268 ಖಾಸಗಿ ಕಂಪನಿಗಳು ಮುಚ್ಕೊಂಡು ಹೋಗಿವೆ ಅನ್ನೋದನ್ನ ಇಲ್ಲಿ ಗಮನಿಸಬೇಕು. ಈ ರೀತಿ ಹತ್ರ ಹತ್ರ 2.5 ಲಕ್ಷ ಖಾಸಗಿ ಕಂಪನಿಗಳು ಮುಚ್ಚಿರೋದ್ರ ಬಗ್ಗೆ ಸರ್ಕಾರನೇ ಹೇಳ್ತಾ ಇದೆ. ಇಷ್ಟು ಕಂಪನಿಗಳು ಮುಚ್ಚಿದಾಗ ಅವುಗಳಲ್ಲಿ ಕೆಲಸ ಮಾಡುವಂತ ಜನರು ಎಲ್ಲಿಗೆ ಹೋಗಿದ್ದಾರೆ ಅನ್ನುವಂಥ ಒಂದು ಪ್ರಶ್ನೆಗೆ ಸರ್ಕಾರದ ಬಳಿ ಉತ್ತರ ಇಲ್ಲ. ಈ ದೇಶದಲ್ಲಿ ಎಷ್ಟು ಕಂಪನಿಗಳು ನೋಂದಾಯಿಸಲ್ಪಟ್ಟಿವೆ? ಸರ್ಕಾರ ಹೇಳ್ತಾ ಇರೋ ಪ್ರಕಾರ ದೇಶದಲ್ಲಿ 28 ಲಕ್ಷಕ್ಕೂ ಹೆಚ್ಚು ನೋಂದಾಯಿತ ಕಂಪನಿಗಳಿವೆ. ಅವುಗಳಲ್ಲಿ 18 ಲಕ್ಷಕ್ಕೂ ಹೆಚ್ಚು ಕಂಪನಿಗಳು ಸಕ್ರಿಯವಾಗಿಲ್ಲ ಅಂತ ಸರ್ಕಾರನೇ ಹೇಳಿದೆ. ಹಾಗಾದ್ರೆ ಕಳೆದ ಈ 5 ವರ್ಷಗಳಲ್ಲಿ ಇಷ್ಟೊಂದು ಸಂಖ್ಯೆಯ ಕಂಪನಿಗಳು ಮುಚ್ಚೋದಕ್ಕೆ ನಿಜವಾಗಿಯೂ ಏನ್ ಕಾರಣ ಇರಬಹುದು? ಕಂಪನಿಗಳು ವಿಲೀನಗೊಂಡಿವೆ ಅಂತ ಹೇಳ್ತಾ ಇರುವಾಗ ಅವು ಪಡೆದಿದ್ದಂಥ ಸಾಲ ಮರುಪಾವತಿಸದೇ ಇರೋದ್ರ ಬಗ್ಗೆ ಇಲ್ಲಿ ಯಾರು ಕಾಳಜಿ ವಹಿಸಬೇಕು? 2016ರಿಂದ 2025ರವರೆಗೆ ಸುಮಾರು 45ರಿಂದ 48 ಲಕ್ಷ ಕೋಟಿ ರೂಪಾಯಿಗಳನ್ನ ಬ್ಯಾಂಕ್ಗಳಿಂದ ಹಿಂಪಡೆಯಲಾಗಿದೆ. ಮತ್ತೆ ಆ ದುಡ್ಡು ಎಲ್ಲಿಗೆ ಹೋಯ್ತು ಅನ್ನುವಂಥ ಪ್ರಶ್ನೆಗೆ ಉತ್ತರನೇ ಇಲ್ಲ. ಸರ್ಕಾರನೇ ವಸೂಲಿ ಮಾಡಿದಂಥ ಮೊತ್ತ ಇಲ್ಲಿ ವಾಸ್ತವವಾಗಿ 15 ಲಕ್ಷ ಕೋಟಿ ರೂಪಾಯಿಗಳಿಗಿಂತ ಹೆಚ್ಚಿಲ್ಲ ಅಂತ ವರದಿಗಳು ಹೇಳ್ತಾ ಇವೆ. ಬ್ಯಾಂಕ್ಗಳಿಂದ ಹೊರ ಹೋದಂಥ ಹಣದಲ್ಲಿ ವಸೂಲಿನೇ ಆಗದೇ ಇರುವಂಥ ಮೊತ್ತ 35 ಲಕ್ಷ ಕೋಟಿ ಅಥವಾ ಅದಕ್ಕೂ ಹೆಚ್ಚಿರಬಹುದು ಅಂತ ಹೇಳಲಾಗತ್ತೆ. ಈ ಆಟನೇ ಇಲ್ಲಿ ತುಂಬಾನೇ ಅಪಾಯಕಾರಿ. ಯಾಕಂತಂದ್ರೆ ಬ್ಯಾಂಕ್ಗಳಿಂದ ಹಣ ಹಿಂಪಡೆಯಲಾಗತ್ತೆ, ಸಾಲ ಪಡೆದಂಥ ಕಂಪನಿಗಳು ಮುಚ್ಚಲ್ಪಡ್ತವೆ. ಸರ್ಕಾರ ಕಾರ್ಪೊರೇಟ್ ವಲಯದಲ್ಲಿ ಆಗ್ತಾ ಇರುವಂಥ ಎಲ್ಲದಕ್ಕೂ ಕೂಡ ಕಣ್ಣು ಮುಚ್ಕೊಂಡ ಹಾಗೆ ಉಳ್ಕೊಂಡ್ಬಿಡುತ್ತೆ. ಎಲ್ಲಾ ಕಂಪನಿಗಳನ್ನ ಕೆಲವು ಕೈಗಳಿಗೆ ಮಾತ್ರನೇ ಹಸ್ತಾಂತರಿಸೋದಕ್ಕೆ ಪ್ರಯತ್ನ ಪಡ್ತಾ ಇದೆ. 2022-23ರಲ್ಲಿ ಈ ದೇಶದಲ್ಲಿ ಒಂದೇ ವರ್ಷದಲ್ಲಿ ಅತಿ ಹೆಚ್ಚು ಕಂಪನಿಗಳು ಮುಚ್ಚಲ್ಪಟ್ವು. ಅವುಗಳ ಸಂಖ್ಯೆ 83,000ಕ್ಕೂ ಹೆಚ್ಚು ಅಂತ ಹೇಳಲಾಗುತ್ತೆ. ಇದಕ್ಕೂ ಮೊದಲು 2021-22ರಲ್ಲಿ 64,000 ಕಂಪನಿಗಳು ಮುಚ್ಚಲ್ಪಟ್ವು. 2024-25ರಲ್ಲಿಯೂ ಕೂಡ ಸುಮಾರು 20,000ಕ್ಕೂ ಹೆಚ್ಚು ಕಂಪನಿಗಳು ಮುಚ್ಚೋದು. ಪ್ರಶ್ನೆ ಏನು ಅಂತ ಅಂದ್ರೆ, ಸರ್ಕಾರಕ್ಕೆ ನಿಜವಾಗಿಯೂ ಯಾವುದೇ ಜವಾಬ್ದಾರಿ ಅನ್ನೋದೇ ಇಲ್ವಾ? ಕೋಟಿಗಟ್ಟಲೆ ಸಾಲವನ್ನ ರೈಟ್ ಆಫ್ ಮಾಡಲಾಯಿತು ಅನ್ನೋದು ಏನನ್ನ ಸೂಚಿಸುತ್ತೆ? ಮುಳುಗ್ತಾ ಇರುವಂತಹ ಕಂಪನಿಗಳನ್ನ ನಿರ್ವಹಿಸೋದಿಕ್ಕೆ NCLT ಮತ್ತೆ IBC ಅನ್ನ ರಚನೆ ಮಾಡಲಾಗಿದೆ. ಸಾಲದ ಸುಳಿಯಲ್ಲಿ ಸಿಲುಕಿರುವಂತಹ ಕಂಪನಿಗಳಿಗೆ 26 ಲಕ್ಷ ಕೋಟಿ ರೂಪಾಯಿಗಳ ಸಹಾಯವನ್ನು ಒದಗಿಸಿರೋದಾಗಿ IBC ಹೇಳುತ್ತೆ. ಆ ಕಂಪನಿಗಳು ಯಾವುವು ಮತ್ತೆ ಯಾವ ವಲಯ, ಬ್ಯಾಂಕ್ ಎಷ್ಟು ಹಣವನ್ನ ಕಳೆದುಕೊಳ್ತು, ಯಾವ ರೂಪದಲ್ಲಿ ನಷ್ಟ ಸಂಭವಿಸಿದೆ? ಮಾಹಿತಿಗಳ ಪ್ರಕಾರ 2016-17ರಿಂದ 2023ರವರೆಗೆ ಸರ್ಕಾರ SBIನ 14,15,150 ಕೋಟಿ ಸಾಲವನ್ನ ರೈಟ್ ಆಫ್ ಮಾಡಿದೆ. ವಸೂಲಿಯಾಗಿರೋದು 17,584 ಕೋಟಿ ಮಾತ್ರನೇ. ಬ್ಯಾಂಕ್ಗಳು ಯಾಕೆ ಇಷ್ಟೊಂದು ಹಣವನ್ನ ಕಳೆದುಕೊಳ್ತವೆ? ಏಪ್ರಿಲ್ 2014 ಮತ್ತೆ ಸೆಪ್ಟೆಂಬರ್ 2024ರ ನಡುವೆ 16.61 ಲಕ್ಷ ಕೋಟಿಗೂ ಹೆಚ್ಚು ಕಾರ್ಪೊರೇಟ್ ಸಾಲವನ್ನ ರೈಟ್ ಆಫ್ ಮಾಡಲಾಗಿದೆ. ಇದು ನಿಜಕ್ಕೂ ದಿಗ್ಭ್ರಮೆಗೊಳಿಸುವಂತ ವಿಚಾರ ಆಗಿದೆ. ಒಂದು ಕಡೆಗೆ ಇದು ಆಡಳಿತದ ತೀವ್ರ ವೈಫಲ್ಯ ಆಗಿರುವಾಗಲೇ ಮತ್ತೊಂದು ಕಡೆಗೆ ದೊಡ್ಡ ಕಾರ್ಪೊರೇಟ್ಗಳ ನಷ್ಟವನ್ನ ಮುಚ್ಚಿ ಹಾಕಿ ಅವುಗಳ ಕೈ ಹಿಡಿದು ಸಾಕುವಂತಹ ಆಟ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಈ ರೀತಿ ಬ್ಯಾಂಕ್ ಸಾಲವನ್ನ ರೈಟ್ ಆಫ್ ಮಾಡಿ ಅದನ್ನ ನಷ್ಟ ಅಂತ ಹೇಳ್ಬಿಡೋದು ನಡೀತಾ ಇದೆ ಇಲ್ಲಿ. ಈ ರೂಢಿ ಬ್ಯಾಂಕ್ಗಳು ತಮ್ಮ ಬ್ಯಾಲೆನ್ಸ್ ಶೀಟ್ಗಳನ್ನ ಸ್ವಚ್ಛಗೊಳಿಸೋದಿಕ್ಕೆ, ಅಂದ್ರೆ ಆರ್ಥಿಕ ಸ್ಥಿತಿ ಚೆನ್ನಾಗಿನೇ ಇದೆ ಅಂತ ತೋರಿಸ್ಕೊಳ್ಳೋದಕ್ಕೆ ಮಾಡ್ಕೊಂಡಂತ ಒಂದು ವ್ಯವಸ್ಥೆ ಆಗಿದೆ. ತಾಂತ್ರಿಕವಾಗಿ ಸಾಲಗಾರನ ಬಾಧ್ಯತೆ ಉಳಿದಿದ್ರೂ ಕೂಡ ದೊಡ್ಡ ಡಿಫಾಲ್ಟರ್ಗಳಿಗೆ ಸಾಲವನ್ನ ಮನ್ನಾ ಮಾಡಲಾಗುತ್ತೆ. ವಸೂಲಾತಿ ದರ ಅಂತೂ ಆಘಾತಕಾರಿ ಅನ್ನೋದ್ರ ಮಟ್ಟಿಗೆ ಕಡಿಮೆ ಇದೆ. ಸಾರ್ವಜನಿಕ ವಲಯದ ಬ್ಯಾಂಕ್ಗಳು 2015-16ರಿಂದ 12 ಲಕ್ಷ ಕೋಟಿಗೂ ಹೆಚ್ಚು ಸಾಲವನ್ನ ರೈಟ್ ಆಫ್ ಮಾಡಿವೆ. ವಾಣಿಜ್ಯ ಬ್ಯಾಂಕ್ಗಳಲ್ಲಿ ಕಳೆದ ದಶಕದಲ್ಲಿ ರೈಟ್ ಆಫ್ ಮಾಡಲಾದಂತಹ ಮೊತ್ತ 16.61 ಲಕ್ಷ ಕೋಟಿ. ಆದ್ರೆ ವಸೂಲಾತಿ 2.69 ಲಕ್ಷ ಕೋಟಿ ಮಾತ್ರನೇ, ಅಂದ್ರೆ ಕೇವಲ 16%ನಷ್ಟು. ಅಂದ್ರೆ ಪ್ರತಿ 100 ರೂಪಾಯಿನಷ್ಟು ಕಾರ್ಪೊರೇಟ್ ಸಾಲವನ್ನ ಮರುಪಡೆಯಲಾಗದು ಅಂತ ಪರಿಗಣಿಸಿದ್ರೆ ತೆರಿಗೆದಾರರಿಂದ ಬೆಂಬಲಿತ ಬ್ಯಾಂಕಿಂಗ್ ವ್ಯವಸ್ಥೆ 84 ರೂಪಾಯಿ ನಷ್ಟವನ್ನ ಭರಿಸಬೇಕು. ಈ ನಷ್ಟ ಆರ್ಥಿಕತೆಯ ಮೇಲೇನೆ ನೇರವಾಗಿ ಪರಿಣಾಮವನ್ನ ಬೀರುತ್ತೆ. ಇದು ಬ್ಯಾಂಕ್ಗಳು ಸಾಲ ನೀಡುವಂತಹ ಸಾಮರ್ಥ್ಯವನ್ನ ಕಡಿಮೆ ಮಾಡುತ್ತೆ. ಅಂತಿಮವಾಗಿ ಕಡಿಮೆ ಆರ್ಥಿಕ ಬೆಳವಣಿಗೆ ಕಾರಣ ಆಗುತ್ತೆ ಇದೆಲ್ಲ. ಹಾಗೆ ಇನ್ನೊಂದು ಕಡೆಗೆ ಕಾರ್ಪೊರೇಟ್ ಸಾಲ ಪರಿಹಾರದಲ್ಲಿ ದೊಡ್ಡ ಸುಧಾರಣೆ ಎನ್ನಲಾಗುವಂತಹ IBC ಪರಿಣಾಮವಾಗಿಯೂ ಕೂಡ ಆಗಾಗ ಬ್ಯಾಂಕ್ಗಳಿಗೆ ಭಾರಿ ನಷ್ಟ ಉಂಟಾಗತ್ತೆ. ಅದಾದ ನಂತರ ಅದರ ಹೊರೆಯು ಕೂಡ ಜನರ ಮೇಲೇನೆ ಬೀಳುತ್ತೆ. ವಸೂಲಾಗಿರುವಂತಹ ಮೊತ್ತದ ಬಗ್ಗೆ ಸರ್ಕಾರ ಹೇಳೋದೇ ಒಂದು, ಮತ್ತೆ ಬ್ಯಾಂಕ್ಗಳು ಕೊಡುವಂಥ ಲೆಕ್ಕನೇ ಬೇರೆ. ಇದ್ರ ಬಗ್ಗೆ ವಿಜಯ್ ಮಲ್ಯ ತರದವರೇನೆ ಸ್ವತಂತ್ರ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆಗೆ ಒತ್ತಾಯ ಮಾಡಿದ್ದಾರೆ. 14,100 ಕೋಟಿ ವಸೂಲಿ ಮಾಡಲಾಗಿದೆ ಅಂತ ಹಣಕಾಸು ಸಚಿವರು ಹೇಳಿರೋದ್ರ ಬಗ್ಗೆ ಉಲ್ಲೇಖಗಳಿವೆ. ಆದ್ರೆ ಮಲ್ಯ ಅವ್ರ ಪ್ರಕಾರ ಬ್ಯಾಂಕುಗಳ ದಾಖಲೆಗಳು ಕೊಡುವಂತಹ ಅಂಕಿಅಂಶಗಳು ಬೇರೆನೇ ಇವೆ. ವಸೂಲಾದ ಮೊತ್ತದಲ್ಲಿ 4,000 ಕೋಟಿ ರೂಪಾಯಿ ವ್ಯತ್ಯಾಸ ಕಾಣಿಸುತ್ತೆ ಅನ್ನೋದು ಅವರ ಆರೋಪ ಆಗಿದೆ. ಗಡಿಪಾರು ಮಾಡಲಾದಂತಹ ಉದ್ಯಮಿಯೊಬ್ಬರು ಸರ್ಕಾರದ ಅಧಿಕೃತ ಅಂಕಿಅಂಶಗಳನ್ನ ಅಷ್ಟು ಖಚಿತವಾಗಿ ಬಹಿರಂಗವಾಗಿಯೇ ಪ್ರಶ್ನೆ ಮಾಡ್ತಾ ಇರೋದು ಸಣ್ಣ ವಿಚಾರ ಅಲ್ಲ ಇದು. ಮತ್ತದು ಸಾರ್ವಜನಿಕ ನಿಧಿಯನ್ನ ನಿರ್ವಹಿಸುವಂತಹ ಜವಾಬ್ದಾರಿಯುತ ಸಂಸ್ಥೆಗಳಲ್ಲಿ ಪಾರದರ್ಶಕತೆ ಮತ್ತೆ ದತ್ತಾಂಶ ಸಮಗ್ರತೆಯ ದೊಡ್ಡ ಕೊರತೆ ಇದೆ ಅನ್ನೋದನ್ನ ಸೂಚಿಸುತ್ತೆ. ಇದೆಲ್ಲವೂ ಒಂದು ಕಡೆ ಆದ್ರೆ ಕ್ರಿಮಿನಲ್ ಪರಿಣಾಮಗಳ ಕೊರತೆ ಮತ್ತೊಂದು ಸಮಸ್ಯೆ. ಇದು ಉದ್ದೇಶಪೂರ್ವಕ ಡಿಫಾಲ್ಟರ್ಗಳು ತಪ್ಪಿಸಿಕೊಳ್ಳೋದಕ್ಕೆ ಅವಕಾಶವನ್ನು ಮಾಡಿಕೊಡುತ್ತೆ. ಇಡೀ ಹಣ ವರ್ಗಾವಣೆ ತಡೆ ಕಾಯ್ದೆ ಅಡಿಯಲ್ಲಿ ದಾಖಲಿಸುವಂತ ಪ್ರಕರಣಗಳ ಸಂಖ್ಯೆಗೆ ಹೋಲಿಕೆ ಮಾಡಿದ್ರೆ ಒಟ್ಟಾರೆ ಶಿಕ್ಷೆಯ ಪ್ರಮಾಣ ಕಡಿಮೆ ಆಗಿದೆ. 2014ರಿಂದ PMLA ಅಡಿಯಲ್ಲಿ ಕೇವಲ 120 ವ್ಯಕ್ತಿಗಳು ಮಾತ್ರನೇ ಶಿಕ್ಷೆಗೊಳಗಾಗಿದ್ದಾರೆ. ಅಂದ್ರೆ ವಾಸ್ತವವಾಗಿ ವಿಚಾರಣೆಯನ್ನ ತಲುಪುವಂತಹ ಪ್ರಕರಣಗಳು ಕೆಲವೊಮ್ಮೆ 94%ಗಿಂತಾನೂ ಹೆಚ್ಚು. ಅವುಗಳಲ್ಲಿ ಹೆಚ್ಚಿನ ಶಿಕ್ಷೆ ಪ್ರಮಾಣ ಇದೆ ಅಂತ ಇಡಿ ಹೇಳ್ಕೊಂಡ್ರು ಕೂಡ ಬಹುಪಾಲು ಪ್ರಕರಣಗಳು ಈ ಹಂತವನ್ನ ಮುಟ್ಟೋದೇ ಇಲ್ಲ. 2019ರಿಂದ ದಾಖಲಾದಂಥ ಪ್ರಕರಣಗಳಲ್ಲಿ 5%ಗಿಂತನೂ ಕಡಿಮೆ ಪ್ರಕರಣಗಳಲ್ಲಷ್ಟೇ ಶಿಕ್ಷೆ ಆಗಿದೆ. ಹೆಚ್ಚಿನ ಹಣ ವರ್ಗಾವಣೆ ಪ್ರಕರಣಗಳಲ್ಲಿ ಶಿಕ್ಷೆ ಆಗದೇ ಇರೋದು ಬಹುದೊಡ್ಡ ವೈಫಲ್ಯವನ್ನ ಹೇಳ್ತಾ ಇದೆ ಇಲ್ಲಿ. ಮತ್ತಿದು ಕಾನೂನು ಜಾಲ ನಿಜವಾಗಿಯೂ ದೊಡ್ಡ ತಿಮಿಂಗ್ಲಗಳನ್ನ ಹಿಡಿಯುವಲ್ಲಿ ತುಂಬಾನೇ ದುರ್ಬಲವಾಗಿದೆ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿದೆ. ಬ್ಯಾಂಕಿಂಗ್ ಕ್ಷೇತ್ರದ ಆರ್ಥಿಕ ಬಿಕ್ಕಟ್ಟು ವಾಸ್ತವಿಕ ಆರ್ಥಿಕ ಸಮಸ್ಯೆಗಳಿಗೆ ನೇರ ಕಾರಣ ಆಗುತ್ತವೆ ಅನ್ನೋದು ಸ್ಪಷ್ಟ ಆಯಿತು. ಕಳೆದ 5 ವರ್ಷಗಳಲ್ಲಿ 2 ಲಕ್ಷಕ್ಕೂ ಹೆಚ್ಚು ಖಾಸಗಿ ಕಂಪನಿಗಳು ಮುಚ್ಚಿರೋದು ಕಠಿಣ ಮತ್ತೆ ಒತ್ತಡದ ಆರ್ಥಿಕತೆಯ ಲಕ್ಷಣ ಆಗಿದೆ. ಈ ಸಂಸ್ಥೆಗಳ ಕಾರ್ಮಿಕರ ಭವಿಷ್ಯದ ಬಗ್ಗೆ ತಿಳಿದಿಲ್ಲ ಅಂತ ಸರ್ಕಾರ ಒಪ್ಕೊಂಡ್ರು ಕೂಡ ಇದರ ಪರಿಣಾಮವಾಗಿ ನಿರುದ್ಯೋಗ ಮತ್ತೆ ಉತ್ಪಾದನಾ ಸಾಮರ್ಥ್ಯದಲ್ಲಿ ಕಡಿತವಾಗಿದೆ ಅನ್ನೋದಂತೂ ಸ್ಪಷ್ಟ. ಹೆಚ್ಚಿನ ಅಪಾಯ ಮತ್ತೆ ಕಡಿಮೆ ಚೇತರಿಕೆ ಈ ವಾತಾವರಣ ಹೊಸ ಸಾಲ ಮತ್ತೆ ಹೂಡಿಕೆ ಕುಸಿತಕ್ಕೆ ಕಾರಣ ಆಗುತ್ತೆ. ಇದು ಸಣ್ಣ ಮತ್ತೆ ಮಧ್ಯಮ ಉದ್ಯಮಗಳಿಗೆ ಹೆಚ್ಚು ಹಾನಿ ಮಾಡುವಂತಹ ಒಂದು ಸ್ಥಿತಿಯನ್ನು ಸೃಷ್ಟಿ ಮಾಡುತ್ತೆ. IBC ಪ್ರಕ್ರಿಯೆ ಸಮಯದಲ್ಲಿ ದೊಡ್ಡ ಕಾರ್ಪೊರೇಟ್ ಸಂಸ್ಥೆಗಳು ಸಂಕಷ್ಟದಲ್ಲಿರುವ ಸರ್ಕಾರಿ ಸ್ವತ್ತುಗಳನ್ನು ಸಿಕ್ಕಾಪಟ್ಟೆ ರಿಯಾಯಿತಿಗಳಲ್ಲಿ ಪಡೆದುಕೊಳ್ತಾ ಇವೆ. ಉತ್ಪಾದಕ ರಾಷ್ಟ್ರೀಯ ಸಂಪತ್ತು ಮತ್ತೆ ಸ್ವತ್ತುಗಳನ್ನ ಯಾರೋ ಕೆಲವರ ಕೈಗೆ ಇಲ್ಲಿ ಒಪ್ಪಿಸಲಾಗ್ತಾ ಇದೆ. ಕಾರ್ಪೊರೇಟ್ ಸಾಲವನ್ನು ವಜಾಗೊಳಿಸುವಂತಹ ಕ್ರಮ ಭಾರತದ ಆರ್ಥಿಕತೆಯಲ್ಲಿನ ಅತಿ ದೊಡ್ಡ ಒಂದು ವ್ಯವಸ್ಥಿತ ದೋಷ ಆಗಿದೆ. ವಿಶ್ವದ ಅತ್ಯಧಿಕ ಬೆಳವಣಿಗೆ ದರವನ್ನು ಹೊಂದಿರುವಂತಹ ದೇಶ ಅತ್ಯಧಿಕ ಜಾಗತಿಕ NPA right ಆಫ್ಗಳಿಂದ ಬಳಲ್ತಾ ಇರೋದು ದೊಡ್ಡ ವಿಪರ್ಯಾಸ ಇದು. ವಿಶ್ವಾಸಾರ್ಹತೆ ಮತ್ತು ಆರ್ಥಿಕ ಸಮಗ್ರತೆಯನ್ನು ಪುನಃಸ್ಥಾಪಿಸೋದಕ್ಕೆ ಸರ್ಕಾರ ನಿರ್ಣಾಯಕ ಕ್ರಮವನ್ನು ತೆಗೆದುಕೊಳ್ಬೇಕಾಗಿರೋದು ಈಗಿನ ಅಗತ್ಯ ಆಗಿದೆ. ವಸೂಲಾತಿ ಪ್ರಮಾಣದ ಬಗೆಗಿನ ಡೇಟಾ ವ್ಯತ್ಯಾಸಗಳ ಬಗೆಗಿನ ಅನುಮಾನವನ್ನು ಬಗೆಹರಿಸೋದಕ್ಕೆ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ತಕ್ಷಣದ ಸ್ವತಂತ್ರ ಲೆಕ್ಕ ಪರಿಶೋಧನೆ ಆಗಬೇಕಾಗಿದೆ. ಹೊಣೆಗಾರಿಕೆಯನ್ನು ಖಚಿತಪಡಿಸಿಕೊಳ್ಳೋದು ಈಗ ಬಹಳ ಅಗತ್ಯ ಇದೆ. ಇಲ್ಲಿ ಉದ್ದೇಶಪೂರ್ವಕ ಸುಸ್ತಿದಾರರ ವಿಚಾರಣೆಯನ್ನ ತ್ವರಿತಗೊಳಿಸಬೇಕಾಗಿದೆ. ಶಿಕ್ಷೆಯ ಪ್ರಮಾಣವನ್ನು ಹೆಚ್ಚಿಸೋದಕ್ಕೆ ವಿಶೇಷ ಆರ್ಥಿಕ ಅಪರಾಧ ನ್ಯಾಯಾಲಯಗಳನ್ನು ರಚನೆ ಮಾಡೋದು ಪರಿಣಾಮಕಾರಿ ಆಗಬಹುದು. ಅಜಾಗರೂಕ ಸಾಲಕ್ಕಾಗಿ ಬ್ಯಾಂಕ್ಗಳಲ್ಲಿ ಸಿಬ್ಬಂದಿ ಹೊಣೆಗಾರಿಕೆಯನ್ನ ಖಚಿತಪಡಿಸಬೇಕು. ವಜಾಗೊಳಿಸಿದ ಸ್ವತ್ತುಗಳಿಂದ ವಸೂಲಾತಿ ದರ ಈಗಿನ 16%ಗಿಂತ ಗಣನೀಯವಾಗಿ ಮೀರಿದೆ ಅನ್ನೋದು ಪಕ್ಕಾ ಆಗಬೇಕು. ಇದರಿಂದಾಗಿ ಸಾರ್ವಜನಿಕ ಖಜಾನೆ ಕಾರ್ಪೊರೇಟ್ ಬೇಲ್ಔಟ್ಗಳಿಗೆ ನಿರಂತರವಾಗಿ ಹಣಕಾಸು ಒದಗಿಸೋದು ತಪ್ಪಬಹುದು. ವೀಕ್ಷಕರ ಕುರಿತಾಗಿ ನೀವೇನು ಹೇಳ್ತೀರಿ, ನಿಮ್ಗೇನು ಅಭಿಪ್ರಾಯ ಇದೆ, ಏನು ಅನ್ಸುತ್ತೆ, ಅದನ್ನು ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.